ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಮಾಘ ಪುರಾಣದ 10ನೇ ಅಧ್ಯಾಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರನಿಗೆ ಪ್ರಾಪ್ತಿಯಾದ ಕತ್ತೆ ಮುಖದ ಬಗ್ಗೆ ಹೇಳಿದ್ದೆ. ಈ ಅಧ್ಯಾಯದಲ್ಲಿ ಅದರ ನಿವಾರಣೆ ಹೇಗೆ ಹಾಗೂ ವಿಶ್ವಾಮಿತ್ರರ ವಾನರ ಮುಖ ನಿವೃತ್ತಿ ಆದ ಬಗೆಯನ್ನು ಈ ಅಧ್ಯಾಯದಲ್ಲಿ ಹೇಳ್ತೀನಿ. ದೇವತೆಗಳು ಪರಮಾತ್ಮನನ್ನು ಭಕ್ತಿಯಿಂದ ಸ್ತೋತ್ರ ಮಾಡಿದ್ರು. ಜಗನ್ನಾಟಕ ಸೂತ್ರಧಾರಿಯಾದ ಶ್ರೀಹರಿಯೇ, ನಿನ್ನನ್ನು ಬಲ್ಲವರು ಎಲ್ಲೋ ಕೆಲವರು, ಎಲ್ಲರೂ ನಿನ್ನ ಮಹಿಮೆಯನ್ನು ಅರಿಯಲಾರರು. ಪರಮಾತ್ಮನಾದ ನಿನಗೆ ನಮ್ಮ ನಮಸ್ಕಾರ. ಸೃಷ್ಟಿಕರ್ತನು, ಸ್ಥಿತಿಕಾರನು, ಲಯಕರ್ತನು ಎಲ್ಲವೂ ನೀನೇ. ಭೃಗುಋಷಿಯೇ ಆದಿಯಾಗಿ ತ್ರಿಮೂರ್ತಿಗಳಲ್ಲಿ ನಿನ್ನನ್ನು ಸರ್ವಶ್ರೇಷ್ಠವೆಂದು ಮನಗಂಡು ತಾವು ಮಾಡುವ ಯಾಗಗಳ ಫಲವನ್ನು ನಿನಗೆ ಅರ್ಪಿಸುತ್ತಿದ್ದಾರೆ. ಚತುರ್ವೇದಗಳನ್ನು ಸಲಹಿದ ಮಹಾಮಹಿಮ ನೀನು. ದೇವಾಸುರರಿಗೆ ಯುದ್ಧವಾದಾಗ ಜಗಳವನ್ನು ಸುಲಭವಾಗಿ ಪರಿಹರಿಸಿದ ಧನ್ವಂತರಿ ನೀನು. ನಾವೆಲ್ಲ ನಿಮಿತ್ತ ಮಾತ್ರ, ನಮ್ಮ ಆಗು ಹೋಗುಗಳೆಲ್ಲ ನೀನೇ ಆಗಿರುವೆ. ನೀನು ಭಯವನ್ನುಂಟು ಮಾಡಿಸುವಂತೆ ಭಯವನ್ನು ಹೋಗಲಾಡಿಸುವವನು ಸಹ ಆಗಿರುವೆ. ಮೂಢರು, ಮದಾಂಧರು, ಅಹಂಕಾರಿಗಳು, ಲೋಭಿಗಳು, ರಾಕ್ಷಸರು, ರಜೋಗುಣದಿಂದ ಮೆರೆಯುವವರು ನಿನ್ನನ್ನು ಅರಿಯಲಾರರು. ಜಗದೋದ್ಧಾರನಾದ ನೀನು ಅಣುವಿನಲ್ಲಿ ಅಣುವಾಗಿಯೂ ಮಹತ್ತಿನಲ್ಲಿ ಮಹತ್ವವಾಗಿಯೂ ಇರುವೆ. ನಿಗಮ ಗೋಚರನು ನೀನು, ಅಪ್ರಮೇಯನು ನೀನು. ಕ್ಷೀರಾಬ್ಧಿ ಶಯನನು, ಕ್ಷಾರಾಬ್ಧಿ ಬಂಧನನು, ಧನ್ಯ ಚರಿತ್ರನು, ಗಣ್ಯ ಪವಿತ್ರನೂ ನೀನಾಗಿರುವೆ. ಸರಸಿಜೋದ್ಭವನಾದ ನೀನು ಜಗದಾದಿ ಗುರುವಾಗಿರುವೆ. ಅಮರ ಗಂಗಾಜನಕನಾಗಿ ಪರಮ ಪಾವನನಾಗಿರುವೆ. ಲಾವಣ್ಯದಲ್ಲಿ ನಿನ್ನನ್ನು ಮೀರಿಸುವರುಂಟೆ? ನೀನು ಆದಿಶೇಷನನ್ನೇ ಹಾಸಿಗೆಯಾಗಿ ಮಾಡಿಕೊಂಡಿರುವೆ. ಗರುಡ ನಿನ್ನ ವಾಹನ. ನಿನ್ನ ಭಕ್ತ ಕೋಟಿಯ ಕುರಿತು ಎಷ್ಟು ಹೇಳಿದರೂ ಸಾಲದು. ಪ್ರಹ್ಲಾದ, ಧ್ರುವಕುಮಾರ, ಬಲಿ ಮಹಾರಾಜ, ಅಂಬರೀಷ ಮೊದಲಾದವರು ನಿನ್ನನ್ನು ಸದಾ ಸ್ತುತಿಸ್ತಾ ಇರ್ತಾರೆ. ಮುನಿಗಳು ತಮ್ಮ ತಪೋಬಲದಿಂದ ನಿನ್ನನ್ನು ತಮ್ಮ ಹೃದಯಗಳಲ್ಲಿ ಇಟ್ಟುಕೊಂಡಿರ್ತಾರೆ. ನಿನ್ನನ್ನು ನೆನೆಸಿದ ನಿಮಿಷ ಯಾವಾಗಲೂ ಹರುಷ. ನಿನ್ನನ್ನು ನೆನೆಸಿದ ಯಾರೇ ಇರಲಿ ಕೃತಕೃತರು. ನಿನ್ನ ನೆನೆಸಿದ ದಿನ ಶುಭ ಮಂಗಳ. ಶಂಖ ಚಕ್ರಧರ ಶ್ರೀ ಗೋವಿಂದ ಪಂಕಜ ಲೋಚನ ಪೂರ್ಣಾನಂದ ಖಗಪತಿ ವಾಹನ ಜಗದಾಧಾರ, ನೀನೇ ಅನಾಥ ಬಂಧು ಕಾರುಣ್ಯ ಸಿಂಧು, ಪರಮ ಪುರುಷನೇ ಪರವಾಸುದೇವನೇ, ಭವ ಸಾಗರವನ್ನು ದಾಟಿಸುವವನೇ ಕರುಣಿಸುವಂಥವನಾಗು. ಪರಮಾತ್ಮ, ನಾವು ಅನಾಥರಾಗಿದ್ದೇವೆ. ದೇವಲೋಕದಲ್ಲಿ ದೇವೇಂದ್ರನು ಕಳೆದ 12 ವರ್ಷಗಳಿಂದಲೂ ಇಲ್ಲ. ಇದೇ ಸಮಯ ಕಾದಿದ್ದು ಅಸುರರು ನಮ್ಮ ಲೋಕಕ್ಕೆ ಮುತ್ತಿಗೆ ಹಾಕಿ ಶಾಂತಿ ಭಂಗ ತಂದಿರ್ತಾರೆ. ನಾವು ದೇವೇಂದ್ರನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದ್ವಿ. ಇಂದ್ರನಿರುವನೋ ಇಲ್ಲವೋ ಅಥವಾ ಎಲ್ಲಿರುವನೋ ತಿಳಿಯದಾಗಿದೆ. ನಮಗೆ ನೀನೇ ದಿಕ್ಕು. ಇಂದ್ರನನ್ನು ಬೇಗನೆ ಸುರಲೋಕಕ್ಕೆ ಮುಟ್ಟುವಂತೆ ಮಾಡು. ಇಲ್ಲದಿದ್ದರೆ ನಮಗೆ ಒಬ್ಬ ಒಡೆಯನನ್ನು ನೀಡು, ಕಾಪಾಡು ಸ್ವಾಮಿ ಅಂತ ಪ್ರಾರ್ಥಿಸಿದ್ರು. ದೇವತೆಗಳ ಸಮಸ್ಯೆ ಏನೆಂದು ತಿಳಿದ ಪರಮಾತ್ಮ ಅವರಿಗೆ ಉತ್ತರಿಸ್ತಾ, ದೇವತೆಗಳೇ, ನಿಮ್ಮ ಒಡೆಯನಾದ ದೇವೇಂದ್ರ ಮುನಿ ಶಾಪಕ್ಕೆ ತುತ್ತಾಗಿ ಕತ್ತೆಯ ಮುಖ ತಾಳಿ ಪರ್ವತವೊಂದರ ಗುಹೆಯಲ್ಲಿ ನಿಗೂಢವಾಗಿ ಉಳಿದುಕೊಂಡಿದ್ದಾನೆ. ಅವನು ತಾನು ಸ್ವರ್ಗಕ್ಕೆ ಹಿಂದಿರುಗುವ ಸಾಮರ್ಥ್ಯವನ್ನು ಕಳೆದುಕೊಂಡಿದ್ದಾನೆ. ಹೀಗಾಗಲು ಅವನೇ ಕಾರಣ. ಮಿತ್ರವಿಂದನೆಂಬ ಮಹಾಮಹಿಮನ ಹೆಂಡತಿಯನ್ನ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಋಷಿಯೂ ಇಲ್ಲದ ಸಮಯ ಕಾದಿದ್ದು ಭೋಗಿಸಿದ್ದಾನೆ. ಮಿತ್ರವಿಂದನು ಇಂದ್ರನ ವರ್ತನೆಯನ್ನ ಕಂಡು ಜಾರನೆಂದು ಬೈದು ಕತ್ತೆ ಮುಖದಿಂದ ಅಲೆದುಕೊಂಡಿರುವಂಥ ಶಾಪ ಕೊಟ್ಟಿದ್ದಾರೆ. ಇದರಿಂದ ನಿಮ್ಮ ಒಡೆಯ ಇಂದ್ರ ಗಾರ್ಧಬ ಮುಖನಾಗಿ ಯಾರಿಗೂ ಮುಖ ತೋರಿಸೋದಕ್ಕೆ ಇಷ್ಟ ಇಲ್ಲದೆ ಅವಮಾನಿತನಾಗಿ ಗೋಕರ್ಣ ಕ್ಷೇತ್ರದಿಂದ ಉತ್ತರಕ್ಕೆ 20 ಯೋಜನಗಳ ದೂರದಲ್ಲಿರುವ ಪದ್ಮ ಪರ್ವತದ ಗುಹೆಯಲ್ಲಿ ಅಡಗಿಕೊಂಡಿದ್ದಾನೆ. ಅವನಿಗೆ ಹುಲ್ಲು ಆಹಾರ. ನೀವು ಅಲ್ಲಿ ಹೋಗಿ ಅವನನ್ನು ಕಾಣಬಹುದು. ಆದರೆ ಅವನು ಕತ್ತೆಯ ಮುಖ ಹೊತ್ಕೊಂಡು ಸ್ವರ್ಗಲೋಕಕ್ಕೆ ಬರಲಾರ. ಆದುದರಿಂದ ನಾನು ಹೇಳಿದಂತೆ ಮಾಡೋದಕ್ಕೆ ಆತನಿಗೆ ಹೇಳಿ. ಇದರಿಂದ ಅವನು ಮತ್ತೆ ಸ್ವರ್ಗಕ್ಕೆ ಹಿಂತಿರುಗುವ ಸಾಮರ್ಥ್ಯ ಪಡಿತಾನೆ. ನಿಮಗೂ ನಿಮ್ಮ ಒಡೆಯ ಸಿಗ್ತಾನೆ ಅಂತ ವಿಷ್ಣು ಅವರಿಗೆ ತಿಳಿಸಿಕೊಟ್ಟ. ಆಗ ದೇವತೆಗಳು ಸಂತೋಷ ಹೊಂದಿ, ಪರಮಾತ್ಮ ಧನ್ಯರಾದೆವು. ನಾವು ಇಂದ್ರನು ಶಾಪ ವಿಮುಕ್ತನಾಗಲು ಏನು ಮಾಡಬೇಕು ಅಂತ ಹೇಳಿ ತಂದೆ, ಕೂಡಲೇ ಮಾಡುತ್ತೀವಿ ಅಂತ ಆತುರ ವ್ಯಕ್ತಪಡಿಸಿದ್ರು. ಆಗ ಮಹಾವಿಷ್ಣುವು, ಎಲ್ಲವೂ ದೇವತೆಗಳೇ, ನಿಮಗೆ ನಿಮ್ಮ ಒಡೆಯನ ಮೇಲಿರುವ ಭಕ್ತಿ ಗೌರವಗಳನ್ನು ಕಂಡು ಮೆಚ್ಚಿದೆ. ಇಂದ್ರನಾದರೂ ಚಂಚಲ ಚಿತ್ತನಾಗಿ ಒಬ್ಬ ಹೆಣ್ಣಿನಲ್ಲಿ ಈ ರೀತಿ ವರ್ತಿಸಿರುವುದು ತಪ್ಪು. ನೀವು ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಸೂರ್ಯೋದಯವಾಗುವ ಸಮಯದಲ್ಲಿ ಇಂದ್ರನನ್ನು ತುಂಗಭದ್ರಾ ನದಿ ತೀರಕ್ಕೆ ಕರೆದೊಯ್ದು ನದಿ ನೀರಿನಲ್ಲಿ ಮಾಘ ಸ್ನಾನ ಮಾಡಿಸಿ. ಅದರ ಫಲವಾಗಿ ಆತ ಕತ್ತೆ ರೂಪ ಕಳೆದುಕೊಂಡು ಮೊದಲ ರೂಪವನ್ನು ಪಡಿತಾನೆ ಮತ್ತು ಶಕ್ತಿ ಸಂಪಾದಿಸಿ ಸ್ವರ್ಗಕ್ಕೆ ಮರಳಿ ಬರ್ತಾನೆ ಅಂತ ಸಲಹೆ ಮಾಡಿದ.
ದೇವತೆಗಳು ಚಕಿತರಾಗಿ, ಪರಮಾತ್ಮ, ಗಾರ್ಧಬ ರೂಪದ ದೇವೇಂದ್ರ ಮೊದಲ ರೂಪವನ್ನು ಹೇಗೆ ಪಡೆಯುವನು, ಸ್ವರ್ಗಲೋಕಕ್ಕೆ ಮರಳಿ ಹೇಗೆ ಬರುವನು ಅಂತ ಕೇಳಿದರು. ಶ್ರೀಹರಿಯು, ದೇವತೆಗಳೇ, ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡಿದವನ ಎಲ್ಲ ಪಾಪಗಳು ನಾಶವಾಗುತ್ತವೆ. ಆದುದರಿಂದ ಇಂದ್ರನು ಪಾಪ ಮುಕ್ತನಾಗಿ ತನ್ನ ಕತ್ತೆ ರೂಪ ಕಳೆದುಕೊಂಡು ಮೊದಲಿನಂತಾಗ್ತಾನೆ. ನಿಮ್ಮ ಅನುಮಾನ ಪರಿಹಾರಕ್ಕಾಗಿ ವಿಶ್ವಾಮಿತ್ರ ಮಹರ್ಷಿಯ ಕಥೆಯನ್ನು ನಿಮಗೆ ಹೇಳ್ತೀನಿ ಕೇಳಿ ಅಂತ ಮಹಾವಿಷ್ಣು ದೇವತೆಗಳಿಗೆ ಕತೆ ಹೇಳೋದಕ್ಕೆ ಪ್ರಾರಂಭ ಮಾಡ್ದ. ಹಿಂದೆ ವಿಶ್ವಾಮಿತ್ರನೆಂಬ ಒಬ್ಬ ಮುನಿವರನಿದ್ದ. ಅವನೊಮ್ಮೆ ಪವಿತ್ರ ಕ್ಷೇತ್ರಗಳನ್ನು ಸಂದರ್ಶಿಸ್ತಾ ಬರ್ತಿರ್ಬೇಕಾದ್ರೆ ಗಂಗಾ ನದಿ ತೀರದಲ್ಲಿ ಒಬ್ಬ ಗಂಧರ್ವ ಸ್ತ್ರೀಯನ್ನ ನೋಡ್ದ. ಅವಳು ಸುಂದರಿಯೂ ಲಾವಣ್ಯವತಿಯೂ ಆಗಿದ್ಲು. ವಿಶ್ವಾಮಿತ್ರನು ಅವಳಿಂದ ಆಕರ್ಷಿತನಾದ. ವಿಶ್ವಾಮಿತ್ರನಾದರೂ ಗಂಗಾ ಸ್ನಾನಕ್ಕೆ ಅಲ್ಲಿಗೆ ಬಂದಿದ್ದ. ಆ ಸ್ತ್ರೀಯು ಮಾಘ ಸ್ನಾನದ ವಿಷಯದಲ್ಲಿ ಉಪೇಕ್ಷೆ ತಾಳಿ ಕೇವಲ ತನ್ನ ಪತಿಯ ಬಲಾತ್ಕಾರಕ್ಕೆ ಅಲ್ಲಿಗೆ ಬಂದಿದ್ಲು. ಆದರೆ ಅವಳು ಚಳಿಯಾಗುತ್ತದೆ ಅಂತ ಮಾಘ ಸ್ನಾನ ಮಾಡಲಿಲ್ಲ. ಉಳಿದ ಗಂಧರ್ವರು ಅವಳನ್ನು ಅಲ್ಲಿಯೇ ಬಿಟ್ಟು ತಾವು ಸ್ನಾನ ನಂತರ ಹೊರಟು ಹೋಗಿದ್ರು. ಇದೀಗ ವಿಶ್ವಾಮಿತ್ರ ಮುನಿಯು ಅವಳನ್ನು ಕಂಡು ಕಾಮೋತ್ತೇಜಿತನಾದ. ಅವನು ಅವಳನ್ನು ಸಮೀಪಿಸಿ, ಎಲೈ ಚೆಲುವೆಯೇ, ನೀನು ಒಂಟಿಯಾಗಿ ಗಂಗಾ ತೀರದ ಅರಣ್ಯದಲ್ಲಿ ಸಂಚರಿಸುತ್ತಾ ಇರುವೆ. ನೀನು ಯಾರು? ನಿನಗೆ ಹೆದರಿಕೆ ಆಗೋದಿಲ್ವಾ? ನಿನ್ನ ಸೌಂದರ್ಯಕ್ಕೆ ನಾನು ಮಾರು ಹೋಗಿದ್ದೀನಿ. ನೀನು ಒಬ್ಬಳೇ ಇದ್ದಿ, ನಾನು ಒಬ್ಬನೇ ಇದ್ದೇನೆ ಎನ್ನುತ್ತಾ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಭೋಗಿಸ್ದ. ವಿಶ್ವಾಮಿತ್ರನಿಗೆ ಬಳಿಕ ತಾನು ಎಂತಹ ತಪ್ಪು ಮಾಡಿದೆ ಅನ್ನಿಸ್ತು. ಅವನಲ್ಲಿ ವಿವೇಕ ಉದಯಿಸ್ತು. ಅಯ್ಯೋ, ಎಂತಹ ತಪ್ಪು ಮಾಡಿಬಿಟ್ಟೆ ನಾನು, ಹೇಳಿ ಕೇಳಿ ಮುನಿ, ಎಲ್ಲವನ್ನ ತೊರೆದು ಸನ್ಯಾಸಿಯಾಗಿ ಇರಬೇಕಾದವನು. ನನ್ನಲ್ಲಿ ಕಾಮೋದಯವಾಯಿತಲ್ಲ, ಮೋಹವಶನಾಗಿ ವಿವೇಕ ಕಳೆದುಕೊಂಡನಲ್ಲ ಅಂತ ಪಶ್ಚಾತ್ತಾಪ ಪಟ್ಟು ಗಂಗಾ ಸ್ನಾನ ಮಾಡೋದಕ್ಕೆ ಧಾವಿಸ್ದ. ಇತ್ತ ಗಂಧರ್ವರು ತಮ್ಮ ಲೋಕ ಸೇರಿದ ಮೇಲೆ ಅವರಲ್ಲಿ ಒಬ್ಬ ತನ್ನ ಹೆಂಡತಿಯನ್ನು ಕಾಣದೆ ಮತ್ತೆ ಅವಳನ್ನು ಹುಡುಕ್ತಾ ಗಂಗಾ ತೀರಕ್ಕೆ ಬಂದ. ತನ್ನ ಹೆಂಡತಿ ವಿಶ್ವಾಮಿತ್ರನೊಡನೆ ಕೂಡಿದುದನ್ನು ಕಂಡು ಸಿಟ್ಟಾದ. ಗಗನ ಮಾರ್ಗದಿಂದ ಕೆಳಗಿಳಿದೆ ಬಂದು ಗಂಗಾ ತೀರ ಸಮೀಪಿಸ್ತಿದ್ದ ವಿಶ್ವಾಮಿತ್ರನಿಗೆ ವಾನರ ಮುಖವನ್ನು ಹೊಂದು ಅಂತ ಹೇಳಿ, ಹೆಂಡತಿಗೆ ಕಲ್ಲಾಗಿ ಬಿದ್ದಿರು ಅಂತ ಹೇಳಿ ಇಬ್ಬರಿಗೂ ಶಾಪ ಕೊಟ್ಟು ಬಳಿಕ ತನ್ನ ಲೋಕಕ್ಕೆ ಹಿಂದಿರುಗಿ ಬಿಟ್ಟ. ಕೇಳಿದಿರಾ, ಇಂದ್ರನಿಗೆ ಕತ್ತೆ ಮುಖವಾದರೆ ಇಲ್ಲಿ ವಿಶ್ವಾಮಿತ್ರನಿಗೆ ಕಪಿಮುಖ. ವಿಶ್ವಾಮಿತ್ರ ಗಂಗಾ ತೀರದಲ್ಲೇ ತನ್ನ ಕಪಿ ಮೂತಿಯೊಂದಿಗೆ ಇರತೊಡಗಿದ. ಗಂಧರ್ವ ಸ್ತ್ರೀಯು ಕಲ್ಲಾಗಿ ಬಿದ್ದುಕೊಂಡ್ಳು. 12 ವರ್ಷಗಳು ಕಳೆದವು. ಒಂದು ದಿನ ದೈವ ನಿಯಾಮಕವೋ ಎಂಬಂತೆ ತ್ರಿಲೋಕ ಸಂಚಾರಿಗಳು, ಬ್ರಹ್ಮ ಮಾನಸ ಪುತ್ರರು, ದಿವ್ಯಜ್ಞಾನಿಗಳೂ ಆದ ನಾರದರು ಮಹತಿ ವೀಣೆಯನ್ನ ಹಿಡಿದು ನಾರಾಯಣನ ನಾಮಸ್ಮರಣೆ ಮಾಡ್ತಾ ಗಂಗಾ ನದಿ ತೀರಕ್ಕೆ ಬಂದರು. ಅಲ್ಲಿ ಕಪಿಮೂತಿಯ ಮುನಿವರನನ್ನ ಕಂಡು ಚಕಿತರಾದರು. ಅವರು ಏನು ನಡೆದಿದೆ ಅನ್ನೋದನ್ನು ಊಹಿಸಿ ತಿಳಿದುಕೊಂಡ್ರು.
ಅಯ್ಯ ವಿಶ್ವಾಮಿತ್ರ, ನೀನು ಎಲ್ಲವನ್ನು ತಿಳಿದ ಜ್ಞಾನಿ. ಕಾಮಕ್ಕೆ ವಶನಾಗಿ ಗಂಧರ್ವ ಸ್ತ್ರೀಯಲ್ಲಿ ಅನುರಕ್ತನಾಗಬಹುದೇ? ಇದುವರೆಗೆ ನಿನ್ನ ಕೈಗೊಂಡ ತಪಸ್ಸು ಫಲವೆಲ್ಲ ಕರಗಿ ಹೋಯಿತಲ್ಲ. ನೀನು ದೋಷಮುಕ್ತನಾಗಬೇಕಾದರೆ ನಾನು ಹೇಳಿದಂತೆ ಮಾಡು. ಇದೇ ಮಾಘ ಮಾಸದಲ್ಲಿ ಸೂರ್ಯೋದಯವಾಗುತ್ತಿರುವಾಗ ಮಾಘ ಸ್ನಾನ ಮಾಡು. ಬಳಿಕ ಶ್ರೀಹರಿಯ ಪೂಜೆ ಮಾಡು. ಆಗ ನಿನ್ನ ಈ ಕಪಿ ರೂಪದಿಂದ ನಿವೃತ್ತಿ ಹೊಂದುವೆ ಅಂತ ತಿಳಿಸ್ಕೊಟ್ರು. ನಾರದರ ಮಾತಿನಂತೆ ವಿಶ್ವಾಮಿತ್ರ ಮುನಿಯು ಮಾಘ ಮಾಸ ಬಂದೊಡನೆ ಸಂಕಲ್ಪ ಮಾಡಿ ಗಂಗಾ ನದಿ ಜಲದಿಂದ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಆರಾಧಿಸಿದ. ಮಾಘ ಸ್ನಾನದ ಫಲದಿಂದ ವಿಶ್ವಾಮಿತ್ರನ ಕಪಿರೂಪ ಹೋಗಿ ಮೊದಲಿನ ಮುಖ ಒದಗಿ ಬಂತು. ಶಿಲೆಯಾಗಿ ಬಿದ್ದಿದ್ದ ಗಂಧರ್ವ ಸ್ತ್ರೀಗೆ ಗಂಗಾಜಲ ಸೋಕಿ ಅವಳು ಮೊದಲಿನ ರೂಪ ಧರಿಸಿದ್ಲು. ಅವಳು ಗಂಗಾ ನದಿ ತೀರಿನಲ್ಲಿ ಸ್ನಾನ ಮಾಡಿ ತನ್ನ ಲೋಕಕ್ಕೆ ಹಿಂದಿರುಗಿದ್ಲು. ವಿಶ್ವಾಮಿತ್ರನು ಪಾಪ ಪರಿಹಾರವಾದೊಡನೆ ಅವನ ದಾರಿ ಹಿಡ್ದ. ಇಲ್ಲಿಗೆ ಈ 10ನೇ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದಲ್ಲಿ ದೇವತೆಗಳು ಇಂದ್ರನಿಗೆ ಹೇಗೆ ಕತ್ತೆ ಮುಖವನ್ನು ಕಳೆಯೋದಕ್ಕೆ ಸಹಾಯ ಮಾಡಿದ್ರು ಅನ್ನೋ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.